ಕೋಗಿಲೆ ಹಾಡಿದೆ ಕೇಳಿದೆಯ.
ಬೆಳಗಾಂಗೆ ಹೋಗ್ಬೇಕು, ಹೆಂಗೆ ಹೋಗೋದು ಅಂತ ಕೇಳಿ. ಓ, ಯೋಚನೆ ಮಾಡ, ಒಂದು ಕೆಲಸ ಮಾಡಿ ಸರ್. ಏನು ಇವತ್ತು ರಾತ್ರಿ ಬಾಂಬೆಯಿಂದ ಕೊಚ್ಚಿನ್ಗೆ ಒಂದು ಬಾ ಇದು ಶಿಪ್ ಹೋಗುತ್ತೆ.
ಶಿಪ್ಪು.
ಹ್ಞೂ ಶಿಪ್ಪು ಬಾಂಬೆಯಿಂದ, ಅದು ಇಲ್ಲಿ ರಾತ್ರಿ ಏಳು ಗಂಟೆಗೆ ಬಂದು ನಿಂತ್ಕೊಳ್ಳುತ್ತೆ.
ಓ ಹಾಂ,
ನಾನು ಅದು ಶಿಪ್ಪಿಗೆ ಟಿಕೆಟ್ಸ್ ಎಲ್ಲ ಬುಕ್ ಮಾಡ್ತೀನಿ, ಏಳು ಗಂಟೆಗೆ ಬರುತ್ತೆ. ಬೆಳಗಿನ ಜಾವ ಕಾರವಾರಕ್ಕೆ ಹೋಗುತ್ತೆ. Karwar to Belgaum is easy for you.
Nearest.
ಅದು ಮೇ ಕಾರವಾರ ಮೇಲ್ಗಡೆ ಇದೆ, ಅದು ಮೇಲ್ಗಡೆ ಇದೆ, ಅದು ಉತ್ತರದಲ್ಲಿದೆ, ಇದು ಉತ್ತರದಲ್ಲಿದೆ.
ಹಾಂ,
ನೀವು ಕಾರವಾರವರೆಗೂ ನಾನು ಟಿಕೆಟ್ ಕೊಡ್ತೀನಿ, ಶಿಪ್ ಟಿಕೆಟ್ ಕೊಡ್ತೀನಿ, ನಾನು ಎಷ್ಟು ಟಿಕೆಟ್ ಬೇಕು ಅಂತ ಹೇಳಿ ನಾನು ನಾನು ಕೊಡ್ತೀನಿ. ನೀವು ಅದನ್ನು
ಹೋಗ್ಬಿಡಿ ಅಲ್ಲಿ.
ಇದನ್ನು ನೀವು ಕಾರವಾರಕ್ಕೆ ಹೋದರೆ ಅಲ್ಲಿಂದ ನಿಮಗೇನಾದರೂ ಇದು ಸಿಗ್ಬೋದು, ಟ್ರೈ ಮಾಡಿ ಅಂತಂದರು.
ವಾವ್.
ಅದಕ್ಕೆ ನಾನು ಹೇಳಿದೆ, ಆವಾಗೆಲ್ಲ ಫೋನು ಗೀನು ಇಲ್ವಲ್ಲ ಸರ್, ಎಲ್ಲೋ ಅವನೇ ಕಾರವಾರಕ್ಕೆ ಮಾತಾಡಿ ಹೊಟ್ಟೆ ತೆಕ್ಕೊಡ್ತಾ ಇದ್ದೆ ನಾನು. ಅಲ್ಲಿ ಯಾರಾದ್ರೂ ಬಸ್ಸನ್ನು ಕೇಳಿ ನೀವು ಅಲ್ಲಿಂದ ಬಸ್ಸಲ್ಲಿ ಹೋದರೆ ನಿಮಗೆ ಈಸಿ ಆಗುತ್ತೆ, ಬಸ್ ಸಿಕ್ಕುತ್ತೋ ಸಿಗುತ್ತೆ ಅಲ್ಲಿ ಹಾಗೆ ಅಂತ ಐಡಿಯಾ ಕೊಟ್ಟ. ಬಟ್ ಅಲ್ಲಿಂದ ನಮಗೇನು ಗ್ಯಾರಂಟಿ ಇದೆ ಪಕ್ಕ, ಇಲ್ಲಿಂದ ಇಲ್ಲಿಂದ ಹೋಗಿ ಕಾರವಾರದಲ್ಲಿ ನಾವು ನೀವು ಕೂತ್ಕೊಂಡ್ರೆ ನಮಗೆ ಇಲ್ಲ ಅಲ್ಲಿ ಸಿಗ್ಬೋದು ಅಂತ ನನ್ನ ಐಡಿಯಾ ಇದೆ, ಬಟ್ ನಾನು ಗ್ಯಾರಂಟಿ ಹೇಳಲಾರೆ, ಪ್ರಯತ್ನ ಅಂತೂ ನೀವು ಪಡಬೇಕು, but this is the only way ಆಯಿತು ಅಂತ ಹೇಳ್ಬಿಟ್ಟು ಅಯ್ಯರ್ ಅವ್ರಿಗೆ ಬಂದು ಕೇಳಿದೆ, ಇದು ಈ ಥರ ಇದೆ, ಏನು ಮಾಡೋಣ, ತೊಗೊಂಬಿಡೋ ತೊಗೊಂಬಿಡೋ ಅಂತಂದರು. ತಕ್ಷಣ ಹೋಗಿ ಟಿಕೆಟ್ ಎಷ್ಟು, ಮೂವತ್ತು ಟಿಕೆಟ್ ಟಿಕೆಟ್ ಅಲ್ಲಿ ಕ್ಯಾಬಿನ್ ಗಿಬಿನ್ ಏನೂ ಇಲ್ಲ, ಅಲ್ಲಿ ಡೆಕ್ಕು ಡೆಕ್ ಟಿಕೆಟ್ ಸಿಕ್ತು. ಡೆಕ್ ಟಿಕೆಟ್ ತೊಗೊಂಡೆ, ಎಲ್ಲರನ್ನೂ ತೊಗೊಂಡೋಗಿ ಮಂಗಳೂರು ಪೋರ್ಟಲ್ಲಿ ಕರ್ಕೊಂಡೋಗ್ಬಿಟ್ಟೆ. ಶಿಪ್ಪು ಬಂತು, ಶಿಪ್ಪಲ್ಲೆಲ್ಲ ಹತ್ತಿದ್ರು. ಅದೇ ಎಲ್ಲರೂ ಲೈಫಲ್ಲಿ ಫಸ್ಟ್ ಟೈಮ್ ಶಿಪ್ನಲ್ಲಿ ಟ್ರಾವೆಲ್ ಮಾಡ್ತಾರೆ. ಆಗಿನ ಕಾಲದಲ್ಲಿ ಶಿಪ್ ಟ್ರಾವೆಲ್, ಪ್ಲೇನ್ ಟ್ರಾವೆಲ್ಗಿಂತ ಶಿಪ್ ಟ್ರಾವೆಲ್ ಜಾಸ್ತಿ. ರಾಜ್ ಅವತ್ತು ಬೆಳದಿಂಗಳು ಬೇರೆ, ಪೂರ್ಣಿಮಾ. ರಾಜ್ಕುಮಾರ್ ಅವರು ಇದ್ರ ಈ ಎಕ್ಸ್ಪೀರಿಯನ್ಸ್ಗಿಂತ ಬೇರೆ ಎಕ್ಸ್ಪೀರಿಯನ್ಸ್ ಇಲ್ಲ. ನನಗೆ ಯಾರ್ದು ಐಡಿಯಾ ಅಂದರು, ನಂದು, ನಮ್ಮ ವೆರಿ ಗುಡ್ ಐಡಿಯಾ ಅಂದ್ಬಿಟ್ಟು ಸೀದಾ ನೋಸ್ ಅಂತಿರುತ್ತೆ ಅಲ್ಲಿ ಅಲ್ಲಿ ಹೋಗಿ ಮುಂದ್ಗಡೆ ಹೋಗಿ ಮಲ್ಕೊಂಡ್ರು. ಅದರಲ್ಲಿ ಮಲ್ಕೊಂಡು ಆ ಬೆಳದಿಂಗಳನ್ನ ಎಂಜಾಯ್ ಮಾಡಿದ್ರು. ಆ ಪ್ರಶಾಂತವಾದ ಸಮುದ್ರ, ಅದರಲ್ಲಿ ತೇಲ್ಕೊಂಡು ಹೋಗ್ತಾ ಇರೋ ಹಡಗು, ಮೇಲ್ಗಡೆ ಚಂದ್ರನ ಬೆಳಕು, ಇದನ್ನು ಅವರು ಪ್ರಕೃತಿ ಸೌಂದರ್ಯವನ್ನು ಎಷ್ಟು ಎಂಜಾಯ್ ಮಾಡಿ ಎಷ್ಟು ಹೇಳಿದ್ರು ಅಂತಂದರೆ ಪದಗಳೇ ಸಾಲದು. ಅವ್ರು ಅಷ್ಟು ಖುಷಿ ಪಟ್ಬಿಟ್ರು ಅದರಲ್ಲಿ. ಕಷ್ಟ ಈ ನಾಟಕದ ಮೂರು ನಾಟಕ ಮೂರು ಕಮ್ ಮೂರು ಜಾಗದಲ್ಲೂ ಆದ ಒಂದು ನೋವು ಏನಿದೆ ಅವರಿಗೆ, ಆ ನೋವನ್ನೆಲ್ಲ ಮರ್ತು ಬಿಟ್ರು ಅದರಲ್ಲಿ. ಸರಿ, ಕಾರವಾರಕ್ಕೆ ಹೋದ್ವಿ. ಕಾರವಾರಕ್ಕೆ ಹೋದ ತಕ್ಷಣ ಅಲ್ಲಿ ಅಲ್ಲಿ ಶಿಪ್ಪಲ್ಲಿ ಇಳಿದ ತಕ್ಷಣ ಅಲ್ಲೊಂದು ಹತ್ತಿರದಲ್ಲೇ ಒಂದು ಛತ್ರ, ಅವಾಗೆಲ್ಲ ಛತ್ರ ಗಿತ್ರ ಎಲ್ಲ ಇರ್ತಾಯಿತ್ತು. ಛತ್ರಗಳಿಗೆ ಹೋದ್ವಿ, ಅಲ್ಲೊಂದು ಬುಕ್ ಮಾಡಿದ್ವಿ. ಆ ಛತ್ರದಲ್ಲಿ ಎಲ್ರಿಗೂ ಮಾಡಿ ನಾನು ಹೇಳಿದೆ, ನಾನು ರೆಡಿ ಆಗಿಬಿಟ್ಟು ನಾವು ಹೋಗ್ಬಿಟ್ಟು ನಾನು ಬಸ್ ಬುಕ್ ಮಾಡ್ಕೊಂಡು, ನನ್ನ ಜೊತೆಲಿ ಶಿವರಾಮ್ ಅಂತ ಒಬ್ಬರಿದ್ದರು, ಅವ್ರಿಗೆ was the incharge of cash, Shivaram ಅಂತ ಹೇಳ್ಬಿಟ್ಟು. ಈ ಶಿವರಾಮ್ ಅಲ್ಲ, ಇನ್ನೊಬ್ಬ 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 ಅಸಿಸ್ಟೆಂಟ್ ಡೈರೆಕ್ಟರ್ ಅಂತ ಅಶ್ವಥ್ ಜೊತೆಲೇ ಇರೋರು ಅವರು, ಶಿವರಾಮ್ ಅಂತ. ಅವರು ಅವ್ರ ಕ್ಯಾಶಿಯರಲ್ಲಿ ಅವನು ಅವನ ಕೈಲಿ ಕ್ಯಾಶ್ ಕೊಟ್ಬಿಡು ಹಾಗೆ ಅಂದರು. ವರದಪ್ಪ ಇನ್ಚಾರ್ಜ್, ರಾಜ್ಕುಮಾರ್ ತಮ್ಮ incharge of makeup and costumes. Stage ಹಿಂದ್ಗಡೆ ವರದಪ್ಪನ ಕೆಲಸ, ಸ್ಟೇಜ್ ಮುಂದ್ಗಡೆ ನನ್ನ ಕೆಲಸ. ಬಸ್ ಸ್ಟ್ಯಾಂಡ್ಗೆ ಹೋದೆ. ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಅಲ್ಲಿ ಏಜೆಂಟ್ಗಳನ್ನೆಲ್ಲ ಹಿಡಿದು ಇಲ್ಲಿಂದ ನಾವು ಬೆಳಗಾಂಗೆ ಹೋಗಬೇಕು, ನನಗೊಂದು ಬಸ್ ಬೇಕು. ಏನು ಮಾಡ ಏಜೆಂಟ್ಗಳು ಎರಡು ಮೂರು ಪ್ರೊಪ್ರೇಟರ್ಗಳನ್ನ ಕೇಳಿದ್ರು, ಓನರ್ಗಳನ್ನ ಕೇಳಿದ್ರು, ಯಾರನ್ನು ಕೇಳಿದ್ರು ಯಾರನ್ನು ಕೇಳಿದ್ರು. ಆಗ ಬಸ್ಸುಗಳು ಕೊಡೋದಿಲ್ಲ. ಇಲ್ಲ ಕೊನೆಗೆ ಒಬ್ಬರು ಮಾತ್ರ ಒಪ್ಕೊಂಡ್ರು. ಹೋಗೋದಕ್ಕೆ ಸಾವಿರದ ಐನೂರು ರೂಪಾಯಿ, ಬರೋದಕ್ಕೆ ಸಾವಿರದ ಐನೂರು ರೂಪಾಯಿ, ಮೂರು ಸಾವಿರ ರೂಪಾಯಿ ಕೊಟ್ಟರೆ ಬಸ್ ಕೊಡ್ತೀನಿ ಅಂತಂದರು. ಆಗಿನ ಕಾಲ ಮೂರು ಸಾವಿರ ರೂಪಾಯಿ ಲೆಕ್ಕ ಹಾಕು. ಅಯ್ಯರ ಅವನಿಗೆ ಫೋನ್ ಮಾಡಿ ಹೇಳಿದ್ರು, ಈ ಥರಪ್ಪ ನಾವು ಬರ್ತಾ ಇದ್ದಾಗೇ ಮೂರು ಸಾವಿರ ರೂಪಾಯಿ ಕೊಡೋದಾದರೆ ನಾವು ಬರ್ತೀವಿ, ಇಲ್ಲ ಹೋದರೆ ನಾವು ಯಾವಾಗ ಬರ್ತೀವಿ ಹೇಳೋಕ್ಕಾಗಲ್ಲ. ಸ್ವಾಮಿ ನೀವು ನಾಳೆನೇ ಬಂದ್ಬಿಡಿ ಹಾಗೆ ಅಂತ. ನಾಳೆ ನೀವು ಇವತ್ತೇ ಬರ್ತೀವಿ, ನೀವು ದುಡ್ಡು ಕೊಟ್ಟು ಕೊಡೋ ಹಾಗಿದ್ರೆ ಬಂದ ತಕ್ಷಣ ಮೂರು ಸಾವಿರ ರೂಪಾಯಿ ಕೊಡಬೇಕು. ಇದು ನಮ್ಮ ಇದಕ್ಕೆ ಇದ್ರ ಖರ್ಚು, ಪ್ರಯಾಣದ ಖರ್ಚಿದು. ಇದು ಇದನ್ನು ನೀವು ಎರಡು ನಾಟಕದ ಖರ್ಚು ಅಂತ ನೀವು ಇಡ್ ಇಟ್ಕೋಬಾರ್ದು ಹಾಗೆ ಅಂತ. ಇಲ್ಲ ಸ್ವಾಮಿ ನೀವು ಬಂದ್ಬಿಡಿ ಹಾಗೆ ಅಂತ. ಸರಿ, ಇದು ಬಸ್ ಏರ್ಪಾಡು ಮಾಡಿದೆ. ಬಸ್ಸಲ್ಲೆಲ್ಲ ಹೋಗಿ ಬೆಳಗಾಂನಲ್ಲಿ ಇಳಿದು ಸರ್. ಬೆಳಗಾಂನಲ್ಲಿ ಇಳಿದು ಮಾರನೇ ದಿವಸ ನಾಟಕ ಅನೌನ್ಸ್ ಮಾಡಿಬಿಟ್ರು ಸರ್. ಕನ್ನಡ ಚಲನಚಿತ್ರ ಕಲಾವಿದರು ಎಲ್ಲ ಭರ್ಜರಿ ನಾಟಕ, ಬೇಡ್ರ ಕಣ್ಣಪ್ಪ ಅಂತೆಲ್ಲ ಹಾಕ್ಬಿಟ್ಟು ಮಾಡಿ ಜೋರಾಗಿ ಪಬ್ಲಿಸಿಟಿ ಮಾಡಾಕ್ಬಿಟ್ರು ಸರ್. ಸರ್ ಅಲ್ಲಿ ಹೋಗ್ತೀವಿ ನಾಟಕ ಆಡೋದಕ್ಕೆ ಅಂತ ಹೋಗ್ತೀವಿ, ಎರಡು ಥಿಯೇಟ್ರ್ ಜನ ಟಿಕೆಟ್ ಇಲ್ಲದೆ ವಾಪಸ್ ಹೋಗಿದ್ದಾರೆ. ಉತ್ತರ ಕರ್ನಾಟಕದ ಜನರಿಗೆ ಅವರ ಅಭಿಮಾನಕ್ಕೆ, ಅವರ ಕನ್ನಡ ಅಭಿಮಾನ, ಅವರ ನಾಟಕಾಭಿಮಾನ, ಅವರ ಕಲಾವಿದರ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನಕ್ಕೆ ಸಾವಿರ ಸಾವಿರ ಕೋಟಿ ವಂದನೆಗಳು ಅರ್ಪಿಸಿದ್ರು ಸಾಲದು ಸರ್. ಇವತ್ತಿಗೂ ಅಷ್ಟೇ ಸರ್. ನಾನು ಹೇಳ್ತೀನಿ, ಕೈ ಮುಗಿದು ಹೇಳ್ತೀನಿ, ಇವತ್ತಿಗೂ ನಮ್ಮ ಉತ್ತರ ಕರ್ನಾಟಕ ಜನರೇ ನಮ್ಮ ಕಲೆಗೆ ಶ್ರೀರಕ್ಷೆ ಸರ್. ಅವು ನಿಜವಾದ ಕಲೆಯಲ್ಲಿ ಆಸಕ್ತಿ, ಕನ್ನಡದಲ್ಲಿ ಆಸಕ್ತಿ ಇದೆ ಅಂತಂದರೆ ಅದಕ್ಕೆ ಉತ್ತರ ಕರ್ನಾಟಕದ ಜನ ಸರ್.
ಹೊಸ ರಾಗವ ಹಾಡಿದೆ ಆಲಿಸೆ.